ಮಾನ್ಯ ಸಭಾಪತಿಗಳೇ, ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ 25(272) ಮಾನ್ಯ ಜವಳಿ, ಕಬ್ಬು ಅಭಿವೃದ್ಧಿ, ಸಕ್ಕರೆ ಮತ್ತು ಕೃಷಿ ಮಾರುಕಟ್ಟೆ ಸಚಿವರಿಗೆ.
ಸಭಾಪತಿಗಳು ಉತ್ತರವನ್ನು ಒದಗಿಸಿದ್ದೀವಿ.
ಮಾನ್ಯ ಸಭಾಧ್ಯಕ್ಷರೇ, ನಾನು ಕಳೆದ ಎರಡು ಬಾರಿಯಿಂದನೂ ಕೂಡ ಈ ನೇಕಾರರಿಗೆ ಸಂಬಂಧಪಟ್ಟಂತ ಪ್ರಶ್ನೆಯನ್ನ ಕೇಳ್ತಾ ಇದ್ದೀನಿ. ಆದರೆ ಒಟ್ಟಾರೆ ನನಗೆ ಸಮಗ್ರವಾದಂಥ ಉತ್ತರ ದೊರೀತಾ ಇಲ್ಲ. ಇದರಲ್ಲಿ ಅವರು ನಾನು ಯೋಜನೆಗಳ ಬಗ್ಗೆ ಕೇಳಿದ್ದೀನಿ, ಅದರ ವಿವರ ಕೊಟ್ಟಿದ್ದಾರೆ. ಅವರು ವಿವರ ಕೊಟ್ಟ ಮೇಲೆ ನಾನು ಅದರಲ್ಲಿ ನನ್ನ ಪ್ರಶ್ನೆಗಳಿವೆ, ಅದಕ್ಕೆ ಉತ್ತರ ಕೊಡಬೇಕಾಗತ್ತೆ. ನೀವು ಎರಡನೇದಾಗಿ ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯದಾದ್ಯಂತ ಎಲ್ಲಿ ನೇಕಾರರಿದ್ದಾರೋ, ಕೈಮಗ್ಗ ನೇಕಾರರಿದ್ದಾರೋ ಅಲ್ಲೆಲ್ಲ ಕೂಡ ಸಮಸ್ಯೆಗಳಿದೆ, ಅವರು ಹೋರಾಟನೂ ಮಾಡ್ತಾ ಇದ್ದಾರೆ. ಮಾನ್ಯ ಸಚಿವರು ಅದೇ ಜಿಲ್ಲೆಯಿಂದ ಬರ್ತಾರೆ, ವಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆಯವರೇ ಅವರು. ಮತ್ತು ಅಲ್ಲಿ ಅವಿಭಜಿತ ಜಿಲ್ಲೆನಲ್ಲಿರುವಂಥ ಸಮಸ್ಯೆಗಳು ನಿಚ್ಚಳವಾಗಿ ಅವ್ರಿಗೆ ಗೊತ್ತಿದೆ. ಈ ರೀತಿ ಸಮಸ್ಯೆಗಳ ನೇರ ಅರಿವಿದ್ದಾಗಲೂ ಕೂಡ ಈ ಉತ್ತರಗಳನ್ನು ನೋಡಿದಾಗ ಇದು ಸಮರ್ಪಕವಾಗಿಲ್ಲ. ಮತ್ತು ಇದರಲ್ಲಿ ನೇಕಾರನ ಬದುಕನ್ನು ಸಂಪೂರ್ಣವಾಗಿ ಸರಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವರು ಕಾರ್ಯಯೋಜನೆಗಳನ್ನು ಹಾಕ್ಕೊಂಡಿರುವಂಥದ್ದು ಎಷ್ಟು ಲಾಭ ಆಗಿದೆ ತಳಮಟ್ಟದಲ್ಲಿ ಅನ್ನುವಂಥದ್ದು ಏನು ಸ್ಟ್ಯಾಟಿಸ್ಟಿಕ್ಸ್ ತೋರಿಸ್ತಾರೋ ಅದು ಇರುವಂಥ ಕೈಮಗ್ಗದ ನೇಕಾರರು ಮತ್ತು ಅಲ್ಲಿರುವಂತಹ ವಿದ್ಯುತ್ ನೇಕಾರರದ್ದು ಏನು ಬವಣೆ ಇದೆಯೋ ಅದನ್ನು ಪರಿಹಾರ ಮಾಡುವಂಥ ನಿಟ್ಟಿನಲ್ಲಿಲ್ಲ. ಮತ್ತು ಪ್ರತಿ ಬಾರಿನೂ ರೈತರು ಇವ್ರಿಗೆ ಮನವಿ ಕೊಟ್ಟಾಗ ನೇರವಾಗಿ ಅದನ್ನು ಪರಿಹರಿಸ್ತೀನಿ ಅಂತೇಳಿ ಇವರೇ ಅಹವಾಲನ್ನು ತಗೊಂಡು ಅದನ್ನ ಪರಿಹಾರ ಮಾಡುವಂಥ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿದ್ದಾರೆ. ಆದರೆ ಇಲ್ಲಿ ತನಕ ಸಮಗ್ರವಾಗಿ ನೇಕಾರರನ್ನ ಕರೆದು ಕೂಡಿಸ್ಕೊಂಡು ನಿಮ್ಮ ಸಮಸ್ಯೆ ಏನು, ಏನು ಮಾಡ್ಬೇಕು ನಿಮಗೆ ಅಂತೇಳಿ 1 to 1 ಮಾತುಕತೆ ನಡೆಸಿಲ್ಲ. ಹಾಗೇನೆ ಇಲ್ಲೂ ಕೂಡ ನೇಕಾರರ ಸಮಸ್ಯೆ ಗೊತ್ತಿರುವಂಥವ್ರು ಇದೀವಿ ಸದನದಲ್ಲಿ, ನಮ್ಮನ್ನು ಕೂಡ ಕರೆದು ಅದ್ರ ಬಗ್ಗೆ ಏನಾಗಿದೆ ಕೂತ್ಕೊಳ್ಳೋಣ, ಒಂದು 2-3 ಗಂಟೆ ಕೂತ್ಕೊಂಡು ಚರ್ಚೆ ಮಾಡೋಣ, ಏನು ಮಾಡಬೇಕು ಅನ್ನುವಂಥದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ಇದನ್ನು ಕೂಡ ಮಂತ್ರಿಗಳು ಮಾಡಿಲ್ಲ. ಮಾಡಬೇಕು ಅನ್ನುವಂಥದ್ದು ನನ್ನ ವಿನಂತಿ. ಹಾಗೇನೆ ಇವ್ರು ಕೊಟ್ಟಿರುವಂಥದ್ರ ಬಗ್ಗೆ ನೀವು ಅನುಮತಿ ಕೊಟ್ಟರೆ ಪ್ರಶ್ನೆಗಳು ಕೇಳಕ್ಕೆ ಶುರು ಮಾಡ್ತೀನಿ, ಇಲ್ಲ ಅವ್ರು ಉತ್ತರ ಕೊಟ್ಟ ಮೇಲೆ ನಾನು ಮತ್ತೆ ಪ್ರಶ್ನೆ ಕೇಳ್ತೀನಿ.
ಆಯ್ತು, ಉತ್ತರ ಕೊಡ್ಲಿ.
ಅಧ್ಯಕ್ಷರೇ, ಕೇಶವ ಪ್ರಸಾದ್ ಅವರು ಸ್ವತಃ ನೇಕಾರರಿದ್ದಾರೆ. ಅವರಿಗೆ ಸಂಪೂರ್ಣ ಮಾಹಿತಿ ಇದರಲ್ಲಿ ನಮ್ಮ ಇಲಾಖೆಯಲ್ಲಿ ಇರ್ತಕ್ಕಂಥ ಯೋಜನೆಗಳ ಬಗ್ಗೆ ಮಾಹಿತಿ ಕೇಳಿದರು. 24ರಿಂದ 25 ಯೋಜನೆಗಳ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಮತ್ತು ನೇಕಾರರನ್ನು ಕರೆದು ಸಮಾಲೋಚನೆ ಮಾಡಿಲ್ಲ ಅಂತಕ್ಕಂಥ ಮಾತು ಅವರು ಆಡಿದ್ದಾರೆ.
सर, इन्हें क्रिप्टो करके लाइफ सेट करनी है, पर कॉन्फिडेंस नहीं है।
कॉन्फिडेंस चाहिए? हाँ sir. Defuse the bomb. All the best.
Fun or save? Why settle on just one? Welcome to Cult, India's safest fitness.
ತಮ್ಮಾಗೆ ನಮ್ಮಲ್ಲಿ ಪೂಜಾರಿ ಅವ್ರಿಗೂ ಅವ್ರ ಬಗ್ಗೆ ಕಳ್ಕಳಿ ಇದೆ, ನಮ್ಮ ಉಮಾಶ್ರೀ ಮೇಡಮ್ ಅವ್ರಿಗೂ ಕಳ್ಕಳಿ ಇದೆ. ನಾವು ನೇಕಾರರಿಗೆ ಅಂದರೆ ಈಗ ಟೆಕ್ಸ್ಟೈಲ್ ಪಾಲಿಸಿ ಮಾಡುವಾಗ ನೇಕಾರರು ಒಂದು ಸಭೆ ಕರಿಬೇಕಂತಕ್ಕಂಥ ವಿಚಾರ ದೃಷ್ಟಿಕೋನ ಕೂಡ ನಾವು ಇಟ್ಕೊಂಡಿದ್ದೀವಿ, ಅದನ್ನು ಕೂಡ ನಾವು ಮಾಡ್ತೀವಿ. ಜೊತೆಗೆ ನೇಕಾರಿಗೆ ಏನೂ ಮಾಡಿಲ್ಲ ಅಂತಕ್ಕಂಥ ಮಾತು ತಮ್ಮ ಬಾಯಿಲಿಂದ ಬರ್ತಾ ಇದೆ, ಅದು ದಯಮಾಡಿ ಹಿಂದೆ ತಕ್ಕೋಬೇಕು. ಯಾಕಂದರೆ ನೇಕಾರರಿಗೆ ಎಲ್ಲ ಸರ್ಕಾರ ಮಾಡಿದೆ, ನಿಮ್ಮ ಸರ್ಕಾರನೂ ಮಾಡಿದೆ, ನಮ್ಮ ಸರ್ಕಾರನೂ ಮಾಡಿದೆ. ಉದಾಹರಣೆಗೆ ನೇಕಾರ ಸನ್ಮಾನ್ ಯೋಜನೆ ನಿಮ್ಮ ಕಾಲದಲ್ಲಿನೇ ಪ್ರಾಯಶಃ 2020, 21, 20, 21, 22 ಎರಡೂ ನಿಮಗೆ ಕಂಪೇರ್ ಮಾಡಿದರೆ ನೀವು ಕೊಟ್ಟಿರ್ತಕ್ಕಂಥ ಆರ್ಥಿಕ ಪ್ರಗತಿ ಬಗ್ಗೆ, ಭೌತಿಕ ಪ್ರಗತಿ ಬಗ್ಗೆ ನಾನು ಹೇಳಿದರೆ ಅದರಲ್ಲಿ ನಿಮ್ಗೆ ಗೊತ್ತಾಗ್ಬಿಡ್ತದೆ. 1,09,000, 1,980 ಜನರಿಗೆ ಮಾತ್ರ 1,980 ಲಕ್ಷ ರೂಪಾಯಿ ಮಾತ್ರ ತಾವು ಕೊಟ್ಟಿದ್ರಿ 19, 20, 21ರಲ್ಲಿ. ನಾವು ಅದನ್ನು 23, 24ರಲ್ಲಿ 7,107, 7,107 ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ. ಅಂದರೆ ಹೆಚ್ಚು ಕಡಿಮೆ 1,17,000 ನೇಕಾರರಿಗೆ ನೇಕಾರ ಸನ್ಮಾನ ಯೋಜನೆಯಲ್ಲಿ ಅವರಿಗೆ ವಾರ್ಷಿಕ 5,000 ರೂಪಾಯಿ ಕೊಡ್ತಕ್ಕಂಥ ಯೋಜನೆಯನ್ನು ನಾವು ಜಾರಿಗೆ ತಂದಿದ್ದೀವಿ. ಮತ್ತು ನಮ್ಮಿಂದ ನಿಮ್ಗೆ ಗೊತ್ತಿದೆ, 1 HPಯಿಂದ 10 HPವರೆಗೆ ವಿದ್ಯುತ್ತನ್ನು ಪುಕ್ಕಟ್ಟೆಯಾಗಿ ಅವ್ರಿಗೆ ಕೊಟ್ಟಿದ್ದೀವಿ. ಜೊತೆಗೆ 10 HPಯಿಂದ 20 HPವರೆಗೂ ಕೂಡ ಬೇಡಿಕೆ ಬಂತು, ಅದಕ್ಕೂ ಕೂಡ ನಿಮ್ಗೆ ಹೇಳಬೇಕಾದ್ರೆ 1 ರೂಪಾಯಿ 25 ಪೈಸೆನಲ್ಲಿ ಅವ್ರಿಗೆ ಕರೆಂಟ್ ಸಬ್ಸಿಡಿಯನ್ನು ಕೂಡ ಕೊಡ್ತಾ ಇದ್ದೀವಿ. ಇವೆಲ್ಲ ಮಾಡೋದ್ರ ಜೊತೆಗೆ ನೇಕಾರರಿಗೆ ಮತ್ತೆ ನಮ್ಮ ಮೊನ್ನೆ 24, 25ನೇ ಸಾಲಿನಲ್ಲಿ ಮಹಾತ್ಮ ಗಾಂಧಿ ವಸ್ತ್ರೋದ್ಯಮ ಕೋಶ ಅಂತ ಹೇಳಿ ಒಂದು ಯೋಜನೆ ಕೂಡ ಜಾರಿಗೆ ತಂದಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಅಲ್ಲಿ ತಮ್ಮ ಸಲಹೆಗಳನ್ನು ಕರೆದು ಕೇಳಿ ಮಾಡ್ತಕ್ಕಂಥ ವಿಚಾರ ಕೂಡ ನಾವು ಇಟ್ಕೊಂಡಿದ್ದೀವಿ. ಮತ್ತು ಇದ್ರ ಜೊತೆಗೆ SCP TSPನಲ್ಲಿ ಕೂಡ ನಿಮ್ಗೆ ಗೊತ್ತಿದೆ, SCP TSPನಲ್ಲಿ ಕೂಡ ನಾವು ಯಾರು ನೇಕಾರಿಕೆ ಉದ್ದಿಮೆ ಮಾಡ್ತೀನಿ ಅಂತ ಹೇಳಿ ಬರ್ತಾರೆ ಮುಂದೆ, ಅಲ್ಲಿ ನಿಮ್ಗೆ ಗೊತ್ತಿದೆ ನಿಮ್ಮಲ್ಲಿ 21, 22ರಲ್ಲಿ ಕೇವಲ 7 ಮಂದಿಗೆ ಮಾತ್ರ ಸಹಾಯಧನ ಕೊಟ್ಟಿದ್ರು SCP TSPನಲ್ಲಿ. ನಾವು 23, 22, 23ರಲ್ಲಿ 30 ಜನರಿಗೆ ಕೊಟ್ವಿ, 23, 24ರಲ್ಲಿ 51 ಜನರಿಗೆ ಕೊಟ್ಟಿದ್ದೀವಿ, 24, 25ರಲ್ಲಿ 54 ಜನರಿಗೆ ಕೊಟ್ಟಿದ್ದೀವಿ. ಅದೇ ಥರ TSPನಲ್ಲಿ ಕೂಡ ನಿಮ್ಗೆ ಹೇಳ್ಬೇಕಾದ್ರೆ ಇಲ್ಲಿವರೆಗೆ 110 ಜನರಿಗೆ ನಾವು ಕೊಟ್ಟಿದ್ದೀವಿ. ಈ ರೀತಿ ಎಷ್ಟು ಸರ್ಕಾರಿ ಯೋಜನೆಗಳಿದ್ದಾವೆ ಅವೆಲ್ಲವನ್ನು ಜಾರಿಗೆ ತರೋದ್ರ ಜೊತೆಗೆ ಹೆಚ್ಚಿಗೆ ಮಾಡ್ತಕ್ಕಂಥ ಪ್ರಯತ್ನ ಕೂಡ ನಾವು ಮಾಡಿದ್ದೀವಿ. ಇದ್ರ ಹಿನ್ನೆಲೆ ಇಷ್ಟೇ, ನಿಮ್ಗೆ ಗೊತ್ತಿದೆ ನೇಕಾರಿಕೆ ಉದ್ದಿಮೆ ಇವತ್ತು ಕೈಮಗ್ಗದಿಂದ ಏನು ಮಾಡ್ತಾ ಇದ್ದಾರೆ, ಅವ್ರಿಗೆ ವಿದ್ಯುತ್ ನೇಕಾರಿಕೆ ಬಂದ ಮೇಲೆ ಸ್ವಲ್ಪ ಅವ್ರಿಗೆ ಕಷ್ಟ ಆಗ್ತಾ ಇದೆ ಅನ್ನೋದು ತಮಗೂ ಕೂಡ ಗೊತ್ತಿದೆ. ಅದನ್ನು ಸಾಧ್ಯ ಆದಷ್ಟು ನಾವು ಮಾಡ್ತೀವಿ. ನಿಮ್ಮ ಸಲಹೆಗಳನ್ನು ಏನಿದೆ ಸೂಕ್ತವಾಗಿರ್ತಕ್ಕಂಥ ಸಲಹೆ ನೀವು ಕೊಡಿ, ನಾವು ಖಂಡಿತ ಅಂತ ಗಣನೆಯಲ್ಲಿ ಇಟ್ಕೊಂಡು ಬರ್ತಕ್ಕಂಥ ಟೆಕ್ಸ್ಟೈಲ್ ಪಾಲಿಸಿಯಲ್ಲಿ ಇನ್ಕ್ಲೂಡ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ನಿಮ್ಮೆಲ್ಲ ನೇಕಾರರ ಯಾರಿಗೂ ನೇಕಾರ ಹಿತೈಷಿಗಳಿದ್ದಾರೆ, ಇನ್ನೂ ಕೆಳಮನೆಯಲ್ಲಿ ಕೂಡ ಇದ್ದಾರೆ, ಅವ್ರನ್ನೂ ಕರೆದು ಒಂದು ಸಭೆ ಮಾಡಿ ನಾನು ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀನಿ.
ಮಾನ್ಯ ಸಭಾಪತಿಗಳು, ನಮ್ಮ ಹೆಸರು ನನ್ನ ಹೆಸರು ತಗೊಂಡ್ರು ಅದಕ್ಕೆ ಹೇಳ್ತಾ ಇದ್ದೆ.
ಇಲ್ಲಿ ತಗೊಳ್ಳಿ, ಏನಿಲ್ಲ.
ನನ್ನ ಹೆಸರು ತಗೊಂಡ್ರು ಅದಕ್ಕೆ.
ಇಲ್ಲ ಇಲ್ಲ ಇಲ್ಲ, ಬ್ಯಾಡ್ರಿ, ಹೆಸರು ತಗೊಳ್ಳಿ ಪೂಜಾರಿ ಅವ್ರ.
ನಿಮ್ಮ ಸಲಹೆ ಹೇಳಕ್ಕೆ
ಅವ್ರು ಏನೇ ಪರಿಸ್ಥಿತಿ
ಪೂಜಾರಿ ಏನ್ರಿ
ಕೇಳಿದ್ದು, ಅಲ್ಲಿ ಹೆಸರು ತಗೊಂಡ್ರೆ ಅದ್ರ
ಸರ್,
ಏನ್ರಿ ಸಣ್ಣ
ಅರ್ಥ.
ನಮ್ಮ ಜಿಲ್ಲೆಯಲ್ಲಿ ತಮ್ಗೆ ಗೊತ್ತಿಲ್ಲ
ಬ್ಯಾಡ್ರಿ. ಇಲ್ಲ ಇಲ್ಲ
ತಪ್ಪೇನಿಲ್ಲ ಬಿಡಿ, ತಪ್ಪೇನಿಲ್ಲ.
8 ನಗರಗಳಲ್ಲಿ ಅವೇ.
ಬಿಡ್ರಿ, ಏನ್ರಿ ನೀವು ಅಲ್ರಿ ಅವರು ಅವ್ರು ಅಲ್ಲಲ್ಲ, ಅವ್ರು
ಒಂದು ನಿಮಿಷದಲ್ಲಿ ಮಾತಾಡ್ತೇನೆ, ಒಂದೇ ನಿಮಿಷ.
ಈಗ
ನೋಡಿ,
ಅವ್ರು
ಅವ್ರ ಮೂಲ ಪ್ರಶ್ನೆ ಅವ್ರದ್ದಿದೆ ಬಿಡಿ.
ನೀವು ಹೇಳ್ತೀನಿ ಒಂದು ನಿಮಿಷ, ಯಾರು ಕ್ವಶನ್ ಕೇಳ್ತಾರೆ ಅವ್ರ ಗಟ್ಟ ಕೊಡ್ರಿ, ಸುಮ್ಮನೆ ಎಲ್ಲ ಮಾಡ್ತೇವೆ.
ನೀವು ಸಲಹೆ ತಗೊಳಕ್ ನಿಮ್ಮನ್ನ ಕರಿತೀನಿ ಅಂತ ಹೇಳಿದ್ರೆ ತಪ್ಪ.
ಅವ್ರ ಹೆಸರು ತಗೋಬೇಡ್ರಿ.
ಇಲ್ಲ
ಆಯ್ತು ಆಯ್ತು ಆಯ್ತು, ಕೊಡ್ರಿ.
ಮಾನ್ಯ ಸಭಾಪತಿಗಳೇ, ನೇರವಾಗಿ ಪ್ರಶ್ನೆಗೆ ಬಂದ್ಬಿಡ್ತೀನಿ. ಇವ್ರು ಕೊಟ್ಟಿರುವಂಥ ಉತ್ತರದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಫಲಾನುಭವಿಗಳ ಸಂಖ್ಯೆ ಕೊಟ್ಟಿಲ್ಲ, ಅದು ಯೋಜನೆ ಇದೆ ಅಂತ ಹೇಳಿದ್ದಾರೆ. ಪರಿಶಿಷ್ಟ ಪಂಗಡ ಮತ್ತೆ ಜಾತಿಗೆ ಸಂಬಂಧಪಟ್ಟವರು ಈ ನೇಕಾರಿಕೆಗೆ ಬರಬೇಕು ಅಂದ್ರೆ ಅವ್ರಿಗೆ ವಿಶೇಷವಾದಂಥ ಒಂದು ತರಬೇತಿಯನ್ನ ಕೊಟ್ಟು ಇದಕ್ಕೆ ತರುವಂಥ ವ್ಯವಸ್ಥೆ ಮಾಡ್ತಾರ? ಮತ್ತೆ ಅವ್ರಿಗೆ ಈ 90ರಷ್ಟು ಸಹಾಯಧನ ಸಿಗುತ್ತಲ್ಲ, ಅದನ್ನು ಅವರೇ ತಗೋತಾ ಇದ್ದಾರಾ ಅಥವಾ ಅವ್ರ ಹೆಸರಿನಲ್ಲಿ ಬೇರೆಯವ್ರು ತಗೋತಾ ಇದ್ದಾರಾ? ಹಾಗೇನೆ 24-25 ಆರ್ಥಿಕ ವರ್ಷದಲ್ಲಿ ಕೈಮಗ್ಗ ನೇಕಾರರಿಗೇನೆ ಸಾಲ ಕೊಟ್ಟಿರುವಂಥದ್ದು ಎಷ್ಟು, ಅವ್ರಿಗೇನೆ ಹೋಗಿರುವಂಥ ಸಾಲ. ಹಾಗೇನೆ ಇದರಲ್ಲಿ ಸಹಾಯಧನ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ, ಸಹಾಯಧನ ಸಹಕಾರಿ ಬ್ಯಾಂಕ್ಗಳಿಗೆ ನೀಡಿದ್ದೀವಿ ಅಂತ ಹೇಳಿದ್ದಾರೆ. ಎಷ್ಟು ಸಹಕಾರಿ ಬ್ಯಾಂಕ್ಗಳಿಗೆ ನೀಡಿದ್ದಾರೆ, ಎಷ್ಟು ಮೊತ್ತನ ನೀಡಿದ್ದಾರೆ? ಹಾಗೇನೆ ಕೈಮಗ್ಗದ ಉತ್ಪನ್ನಗಳ ಮಾರಾಟಕ್ಕೆ 20% ರಿಬೇಟ್ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. 20% ರಿಬೇಟ್ ಅಂದ್ರೆ ಒಟ್ಟು ಮೊತ್ತ ಎಷ್ಟು, ಅದು ಕೂಡ ಡೀಟೇಲ್ ಬೇಕಾಗಿದೆ. ಕಚ್ಚಾ ವಸ್ತುವಿನ ಮೇಲೆ ಈಗ ವ್ಯವಸಾಯ ಕೊಟ್ಟಂತ ಹಣ ವ್ಯವಸಿದ ಒಂದು ನಿಮಿಷ, ಕಚ್ಚಾ ವಸ್ತುವಿನ ಮೇಲೆ ವ್ಯಯಿಸಿದ ಹಣ ಎಷ್ಟು, ಅದು ಕೂಡ ನಮಗೆ ಬೇಕಾಗಿದೆ. ಹಾಗೇನೆ ಈ ಮಜೂರಿಗೆ, ನೇಕಾರನ್ಗೆ ಮಜೂರಿ ಅಂತ ಕೊಡ್ತಾರೆ, ಅದರಲ್ಲಿ 8% ಇಟ್ಕೋತಾರೆ, ಇನ್ನು 8% ನಾವು ಹಾಕ್ತೀವಿ ಅಂತಾರೆ. ಅದ್ರ ಒಟ್ಟು ಮೊತ್ತ ಎಷ್ಟು, ಎಷ್ಟು ಜನ ನೇಕಾರರಿಗೆ ಬೆನಿಫಿಟ್ ಹೋಗಿದೆ, ಇದ್ರ ಬಗ್ಗೆ ಡೀಟೇಲ್ ಬೇಕು. ಹಾಗೇನೆ ಇಷ್ಟು ಇವರು ನಾವು ಕೊಡ್ತೀವಿ ಅಂತ ಹೇಳಿರೋಂಥದ್ರ ಜೊತೆಗೆ ಎಲ್ಲದರಲ್ಲೂ ಕೂಡ ಯೋಜನೆಗಳಿದೆ, ಪ್ರೋತ್ಸಾಹಧನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಫಲಾನುಭವಿಗಳೆಷ್ಟು, ಕೈಮಗ್ಗದ ನೇಕಾರಿಕೆನೇ ತುಂಬಾ ಶಿಥಿಲಾವಸ್ಥೆಯಲ್ಲಿ ಇದೆ ಅನ್ನುವಂಥದ್ದು ನಮ್ಮೆಲ್ರಿಗೂ ಗೊತ್ತು. ಆದರೆ ಅದನ್ನ ಸರಿಯಾಗಿ ಮಾಡಬೇಕು ಅಂದ್ರೆ ಏನು ಯೋಚನೆ ಮಾಡಬೇಕು ಅಂತಿದೆ. ಇಷ್ಟೆಲ್ಲ ಕೊಟ್ಟ ಮೇಲೂ ಒಂದೇ ಒಂದು ನಿಮಿಷ, ನಾನು ಅಂತಿಮ ಹಂತಕ್ಕೆ ಬರ್ತೀನಿ. ನನಗೆ ಕೇಳುವಂಥದ್ದು ಇನ್ನೂ ಇದೆ, ಆದರೆ ನೀವು ಸಮಯದ ಅಭಾವ ಇರುವಂಥದ್ರಿಂದ ನಾನು ನೇರವಾಗಿ ನನ್ನ ಪ್ರಶ್ನೆಗಳಿಗೆ ಬರ್ತಾ ಇದ್ದೀನಿ.
ಕ್ವಶನ್ ಕೇಳೋದು ಬಿಟ್ಟು ಭಾಷಣ ಮಾಡಿ ಹಂಗಪ್ಪ.
ನೋಡಿ, ಎಲ್ಲ ಕಡೆನೂ ಕೂಡ ಸ್ಟ್ರೈಕ್ ಆದಾಗ ಅದನ್ನೇ ಕೇಳ್ತೀನಿ.
ಏನ್ ಮಾಡ್ಬೇಕು ಹೇಳಿ.
54 ಜನ 50 ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇವ್ರಿಗೆ 5 ಲಕ್ಷದ ಪರಿಹಾರ ಕೊಡ್ತೀವಿ ಅಂತ ಹೇಳಿದ್ರೆ 10 ಲಕ್ಷದ ಪರಿಹಾರ ಕೊಡಬೇಕು. ಯಾಕೆ ಅಂತಂದ್ರೆ ನೇಕಾರರು ತುಂಬಾ ಬವಣೆಯಲ್ಲಿದ್ದಾರೆ, ಇದು ನನ್ನ ಆಗ್ರಹ. ಹಾಗೇನೆ ರಾಜ್ಯದ ನೇಕಾರರಿಗೆ ಒಟ್ಟು ಸಾಲ ಒಂದೇ ಬಾರಿಗೆ ಪರಿಹಾರ ಆಗಬೇಕು. ಒಟ್ಟು ಸಾಲ ಎಷ್ಟಿದೆ, ಕೋಆಪರೇಟಿವ್ಸ್ನಲ್ಲೂ ಎಷ್ಟಿದೆ, ಪರಿಹಾರ ಮಾಡೋದಕ್ಕೆ ಎಷ್ಟು ಮೊತ್ತ ಬೇಕಾಗುತ್ತೆ ಬೇಕು ನನಗೆ. ಕೇಂದ್ರ ಕಿಸಾನ್ ಸಮ್ಮಾನ್ ಯೋಜನೆಗೆ ರೈತರಿಗೆ ಕೊಟ್ಟಿದೆ, ಹಾಗೇನೆ ನೇಕಾರರಲ್ಲಿರೋರ್ಗೆ ಏನ್ ಕೊಟ್ಟಿದೆ?
ಅಲೋ ಮಾಡಿದ್ರೆ ಈ
ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಸಚಿವರು ಹೇಳಿ. ಏ ಕೇಶವ್, ಕೂತ್ಕೊಳ್ಳಪ್ಪ.
20 ಉಪ ಪ್ರಶ್ನೆಗೆ ಬೇಕಾದ್ರೆ ಅವರು ಪ್ರತ್ಯೇಕ ಉತ್ತರ ಕೇಳಿದ್ರೆ ಅದನ್ನ ನಾನು ಒದಗಿಸ್ಕೊಡ್ತೀನಿ
ಹೇಳಿ, ಅವ್ರು ಭಾಷಣ ಮಾಡ್ತಾರೆ.
ಸರ್, ಆ ಥರ ಇದ್ರೆ ಸರ್, ದಯವಿಟ್ಟು ಒಂದು ಅರ್ಧ ಗಂಟೆಗೆ ಸಮಯ ಕೊಡಿ ಸರ್.
ಅಧ್ಯಕ್ಷ. ಎಲ್ಲ ಸಂಪೂರ್ಣ ಮಾಹಿತಿನೇ ಕೊಟ್ಬಿಡ್ತೀನಿ ಅವ್ರಿಗೆ.
ರೈಟ್.
ಸರ್, ಒಂದು ಅರ್ಧ ಗಂಟೆ ಚರ್ಚೆ ಕೊಡಿ ಸರ್.
ರೈಟ್, ಕೇಶವ್.
ತುಂಬಾ ಇದೆ ಸರ್ ಇದು.
ಕೊಡಿ ಕೊಡಿ, ಬಾರ್ದು ಕೊಡಿ.
ಸರ್, ದಯವಿಟ್ಟು.
ಭೋಜೇಗೌಡ, ಭೋಜೇಗೌಡ.
ಸರ್, ಇದಕ್ಕೆ ಉತ್ತರ ಕೊಟ್ಬಿಡಿ ಸರ್ ಆಮೇಲೆ. ಸರ್, ಇದಕ್ಕೆ ಉತ್ತರ ಕೊಡಿ ಸರ್ ದಯವಿಟ್ಟು.
ಭೋಜೇಗೌಡರು. ಭೋಜೇಗೌಡರು, ಶಿವಾನಂದ್.
ಇದು ಹಾ.
ಶಿವಾನಂದ್. ಅವ್ರಿಗೆ ಕೊಡ್ತೀವಿ ಅಂತ ಹೇಳಿದ್ರೆ
ಸರ್, ಇದಕ್ಕೆ ಉತ್ತರ ಕೊಟ್ಬಿಡ್ಲಿ ಸರ್, ಆಮೇಲೆ ಮುಂದಕ್ಕೆ ಹೋಗ್ಲಿ ಸರ್, ದಯವಿಟ್ಟು ಸರ್. ಸರ್, ಸಮಸ್ಯೆ ತುಂಬಾ ಜ್ವಲಂತವಾಗಿದೆ ಸರ್.
ಆಯ್ತು, ನೀವು ಮಾತಾಡಿ, ನನಗೆ ಯಾವ್ದು ಎಷ್ಟು ದಿನ.
ಆಯ್ತು ಸರ್, ಆಯ್ತು ಸರ್.
ಮಾತಾಡಿ.
ಸರ್, ಈಗ ಅರ್ಧ ಗಂಟೆ ಚರ್ಚೆಗೆ ನಾನು ಲೆಟರ್ ಕೊಡ್ತೀನಿ ಸರ್. ಅದ್ರ ಜೊತೆಗೆ ಒಂದು ಉತ್ತರ ಕೊಡ್ಲಿ ಸರ್, ಉತ್ತರ.
ಆಯ್ತು.
ಉತ್ತರ ಕೊಡ್ಲಿ ಸರ್.
ಹೇಳಿ ಸಚಿವರ ಶಿವಾನಂದ ಪಾಟೀಲ್.
ಕೇಶವ್, ಈಗ SCP TSP ನಲ್ಲಿ 352 ಜನರಿಗೆ ನಾವು ಕೊಟ್ಟಿದ್ದೀವಿ. ಅದ್ರ ಮಾಹಿತಿ ಕೂಡ ನನ್ನ ಹತ್ರ ಇದೆ, ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಜೊತೆಗೆ ನೀವು ಕಚ್ಚಾ ಮಾಲಿಗೆ ಏನು ಕೊಟ್ಟಿರ್ತಕ್ಕಂಥದ್ದು 24-25ರಲ್ಲಿ 25 ಕೋಟಿವರೆಗೆ ಪ್ರೋತ್ಸಾಹ ಧನ ಕೊಟ್ಟಿದ್ದೀವಿ. ಈ ಥರ ನೀವು ಅನೇಕ ಡೀಟೇಲ್ಸನ್ನು ಕೇಳಿದರೆ ನೀವು ಕೇಳಿ. ಈ ಪ್ರಶ್ನೆಯಲ್ಲಿ ಅವು ಯಾವ ಡೀಟೇಲ್ಸ್ ನಾವು ಕೇಳಿಲ್ಲ. ಯೋಜನೆಗಳು ಯಾವುವು, ಪ್ರೋತ್ಸಾಹ ಏನು ಕೊಡ್ತಾ ಇದ್ದೀರ ಅಂತ ಮಾತ್ರ ಕೇಳಿದ್ವಿ. ಅದು ಸಂಪೂರ್ಣ ವಿವರಣೆ ಎಷ್ಟೆಷ್ಟು ಬೆನಿಫಿಷಿಯರಿ ಇದ್ದಾರೆ ಪ್ರತ್ಯೇಕವಾಗಿ ನಿಮ್ಗೆ ಕೊಡ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ.
ಬರ್ದು ಕಳ್ಸಿ, ಬರ್ದು ಕಳ್ಸಿ. ಭೋಜೇಗೌಡ್ರು, ಬರ್ದು ಕಳಿಸಿ, ಬರ್ದು ಕಳಿಸಿ.
Yes sir.
ಧನ್ಯವಾದಗಳು.